ಆತ್ಮೀಯ ವೀಕ್ಷಕರೇ, ಸರ್ವರಿಗೂ ಸಕಲವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ Kannada Astrology ಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಜೂನ್ ತಿಂಗಳಲ್ಲಿ ಅದ್ಭುತವಾದ ಗ್ರಹಗಳ ಸಂಯೋಜನೆ ಉಂಟಾಗಲಿದೆ. ವಾಸ್ತವವಾಗಿ ಈ ತಿಂಗಳು ಮಿಥುನ ರಾಶಿಯಲ್ಲಿ ಗುರು, ಸೂರ್ಯ ಮತ್ತು ಬುಧರ ತ್ರಿಗ್ರಹ ಯೋಗವು ರೂಪುಗೊಳ್ಳುತ್ತೆ. ಮೂರು ಗ್ರಹಗಳ ತ್ರಿಮೂರ್ತಿಗಳು ಮಿಥುನ ರಾಶಿಯಲ್ಲಿ ಒಟ್ಟಿಗೆ ರೂಪುಗೊಳ್ಳುತ್ತವೆ. ಮೂರು ಶುಭ ಗ್ರಹಗಳ ಸಂಯೋಜನೆ ಸ್ವತಃ ಒಂದು ಅದ್ಭುತ ಕಾಕತಾಳೀಯವಾಗಿದೆ. ಈ ಸಮಯದಲ್ಲಿ ಗುರು ಈಗಾಗಲೇ ಮಿಥುನ ರಾಶಿಯಲ್ಲಿ ಸಾಗ್ತಿದ್ದಾನೆ. ಜೂನ್ನಲ್ಲಿ ಬುಧ mithuna rashi ಪ್ರವೇಶಿಸ್ತಾನೆ ಮತ್ತು ಜೂನ್ ಹದಿನೈದರಂದು ಸೂರ್ಯ mithuna rashi ಸಾಗ್ತಾನೆ. ಈ ಶುಭ ಗ್ರಹಗಳ ಸ್ಥಾನದಿಂದ ವಿಶೇಷ ಪ್ರಯೋಜನಗಳನ್ನು ಪಡೆಯಲಿವೆ. ಇವರು ಸಂಪತ್ತಿನ ಸಂತೋಷವನ್ನ ಪಡೆಯೋದಲ್ಲದೆ ವೃತ್ತಿ ಜೀವನದಲ್ಲಿ ಪ್ರತಿಷ್ಠೆ ಮತ್ತು ಬಡ್ತಿಯನ್ನ ಪಡೆಯುವ ಬಲವಾದ ಅವಕಾಶಗಳಿವೆ. ಕುಟುಂಬ ಜೀವನದಲ್ಲಿಯೂ ಸಹ ಬಹಳಷ್ಟು ಸಂತೋಷ ಇರುತ್ತೆ. ಜೂನ್ನಲ್ಲಿ ತ್ರಿಗ್ರಹ ಯೋಗದಿಂದ ಮಿಥುನ ರಾಶಿಗೆ ಯಾವ ಫಲ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಮಿಥುನ ರಾಶಿಯವರಿಗೆ ಜೂನ್ ತಿಂಗಳು ಮನೆಯ ಸೌಕರ್ಯಗಳನ್ನು ಹೆಚ್ಚಿಸುತ್ತೆ. ಈ ತಿಂಗಳು ನೀವು ನಿಮ್ಮ ಗುರಿಗಳ ಮೇಲೆ ಸಂಪೂರ್ಣವಾಗಿ ಗಮನ ಹರಿಸ್ತೀರಿ. ನಿಷ್ಪ್ರಯೋಜಕ ಚರ್ಚೆಗಳಲ್ಲಿ ಸಮಯವನ್ನ ವ್ಯರ್ಥ ಮಾಡಬೇಡಿ. ವ್ಯಾಪಾರ ಅಥವಾ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಪ್ರಯಾಣದ ಸಾಧ್ಯತೆ ಇರಬಹುದು. ಈ ಸಮಯದಲ್ಲಿ ಆರೋಗ್ಯ ಮತ್ತು ಸರಕುಗಳ ಸುರಕ್ಷತೆಗೆ ಆದ್ಯತೆ ನೀಡಿ. ಈ ಸಮಯ ಪ್ರೀತಿಯ ಜೀವನದ ವಿಷಯದಲ್ಲಿ ತುಂಬಾ ಉತ್ತಮವಾಗಿರುತ್ತೆ. ಈ ರಾಶಿಚಕ್ರ ಚಿಹ್ನೆಗಳು ಮಕ್ಕಳ ಕಡೆಯಿಂದ ಒಳ್ಳೆಯ ಸುದ್ದಿಯನ್ನ ಕೇಳಬಹುದು. ಅಲ್ಲದೆ ಕುಟುಂಬ ವಿಷಯಗಳಲ್ಲಿ ಸಮಯ ಸಂತೋಷದಾಯಕವಾಗಿರುತ್ತೆ. ಈ ತಿಂಗಳು ನೀವು ಸಂಯಮ ಮತ್ತು ಬುದ್ಧಿವಂತಿಕೆಯಿಂದ ಮುಂದುವರಿತೀರಿ. ಇದರಿಂದಾಗಿ ನೀವು ಉತ್ತಮ ಪ್ರಯೋಜನಗಳನ್ನು ಪಡೆಯಲಿದ್ದೀರಿ.